ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದಾರೆ, ಗಂಡ ಹೆಂಡತಿ ನಡುವೆ ದಿನ ಜಗಳ ಆಗ್ತಾ ಇದೆ, ಇಬ್ಬರ ನಡುವೆ ಯಾವುದು ಸರಿ ಹೋಗ್ತಾ ಇಲ್ಲ, ನಾವ್ ಅಂದ್ಕೊಂಡಂಥ ರೀತಿಯಲ್ಲಿ ಇರೋಕಾಗ್ತಾ ಇಲ್ಲ, ಇಬ್ರಿಗೂ ಏನಾದರೂ ಒಂದು ಕಿತ್ತಾಟ ಆಗತ್ತೆ, ಮತ್ತೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಾಗತ್ತೆ, ಅಥವಾ ನಿಮ್ಮಿಂದ ಇಷ್ಟಪಟ್ಟ ವ್ಯಕ್ತಿ ಯಾವುದೇ ಕಾರಣಕ್ಕೂ ದೂರ ಆಗಿದ್ರೆ, ಅಥವಾ ನೀವು ಪ್ರೀತಿಯಲ್ಲಿ ಏನಾದರೂ ನಂಬಿ ಮೋಸ ಹೋಗಿದ್ರೆ, ನೀವು ತುಂಬ ಪ್ರೀತಿಸಿದವರೇ ನಿಮ್ಮನ್ನು ದೂರ ಮಾಡಿದ್ದಾರೆ, ಕಡೆಗಣಿಸ್ತಾ ಇದ್ದಾರೆ, ತುಂಬ ಕೀಳಾಗಿ ಕಾಣ್ತಾ ಇದ್ದಾರೆ, ಈ ರೀತಿ ನನ್ನ ಜೀವನದಲ್ಲಿ ಬಹಳಷ್ಟು ಸಾಕಷ್ಟು ನೋವುಗಳನ್ನು ನಾನು ಅನುಭವಿಸ್ತಾ ಇದ್ದೀನಿ, ಈ ನೋವಿಗೆ ಕೊನೆ ಯಾವಾಗ? ಆದರೆ ಈ ನೋವನ್ನು ಪರಿಹರಿಸ್ಕೊಳ್ಬೇಕು, ಹಾಗೆ ನಾನು ಇಷ್ಟಪಟ್ಟಂತಹ ವ್ಯಕ್ತಿಯಿಂದ ಏನು ನೋವು ಅನುಭವಿಸಿದ್ನೋ ಆ ನೋವೆಲ್ಲ ಮಾಯ ಆಗಬೇಕು, ನಾನು ಇಷ್ಟಪಟ್ಟವರು ಮತ್ತೆ ನನಗೆ ಮುಂಚಿನ ಹಾಗೇನೆ ಸಿಗಬೇಕು, ಪ್ರೀತಿಸಬೇಕು, ನನ್ನನ್ನು ಏನು ಅವಾಯ್ಡ್ ಮಾಡ್ತಾ ಇದ್ದಾರೋ ಅದೆಲ್ಲ ದೂರ ಆಗಬೇಕು, ಇಬ್ಬರು ಮತ್ತೆ ಒಂದಾಗಬೇಕು. ಈ ರೀತಿ ಮಾಡೋಕೆ ಏನಾದರೂ ಸುಲಭವಾದ ಪರಿಹಾರ ಇದೆಯಾ ಅಂದರೆ ಈ ಸುಲಭ ತಂತ್ರ ಪ್ರಯೋಗವನ್ನು ಮಾಡಿ ನೋಡಿ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ನೀವು ವಿಶೇಷವಾಗಿ ಯಾವುದಾದ್ರೂ ಹುಣ್ಣಿಮೆ ಇಲ್ಲ ಅಮಾವಾಸ್ಯೆಯ ದಿನದಂದು ಮಾಡಬೇಕಾಗತ್ತೆ. ಒಂದು ವೀಳ್ಯದೆಲೆಯ ಮೇಲೆ ಮರದ ಗೊಂಬೆಯನ್ನು ಇರಿಸಿ ಅದರ ಮೇಲೆ ನಿಮಗೆ ಏನು ಕೆಲಸ ಆಗಬೇಕು ಅದನ್ನು ಬರೆದು ಮತ್ತು ಆ ವ್ಯಕ್ತಿ ಹೆಸರನ್ನು ಬರೆದು ಹಳದಿ ದಾರವನ್ನು ಸಂಪೂರ್ಣ ರೀತಿಯಲ್ಲಿ ದಿಗ್ಬಂಧನ ಮಾಡಿ ಕುಂಕುಮವನ್ನು ಹಾಕಬೇಕು. ನಂತರ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಅದರ ಪಕ್ಕದಲ್ಲಿ ಇಟ್ಟು ಅವರಿಗೆ ಅದನ್ನು ಸಂಪೂರ್ಣ ರೀತಿಯಲ್ಲಿ ದಿಗ್ಬಂಧಿಸಿ ಅವರ ಆ ಒಂದು ಗೊಂಬೆಯ ಸುತ್ತ ಕರ್ಪೂರವನ್ನು ಹಚ್ಚಿ ಕುಂಕುಮವನ್ನು ಹಾಕಿ ಅವರು ಮತ್ತೆ ನಿಮ್ಮಂತೆ ಆಗಬೇಕು ಅಥವಾ ನಿಮ್ಮ ಸಂಕಲ್ಪ ಏನಿದೆಯೋ ಅದನ್ನು ಕನಿಷ್ಠ ಇಪ್ಪತ್ತೊಂದು ಬಾರಿ ಹೇಳಿ ಈ ವಸ್ತುಗಳನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಒಂದು ಮಣ್ಣಿನ ಪಾತ್ರೆಗೆ ಹಾಕಿ ಇಡಬೇಕು. ನಂತರ ಬೆಳಗ್ಗೆ ಯಾರ ಜೊತೆಯೂ ಮಾತಾಡದೆ ಇದನ್ನು ತಗೊಂಡು ಹೋಗಿ ನಿರ್ಜನ ಸ್ಥಳದಲ್ಲಿ ಎಲ್ಲಾದರೂ ಹಾಕಿಬಿಟ್ಟು ಬರಬೇಕು. ಈ ರೀತಿ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಮ ಮಾತನ್ನು ಕೇಳೋ ರೀತಿ ಬದಲಾಗ್ತಾರೆ. ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ನೀವು ಇಷ್ಟಪಟ್ಟಂಥ ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಇರೋ ಥರ ಆಗ್ತಾರೆ. ಹಾಗಾಗಿ ಈ ಒಂದು ಸುಲಭವಾದ ತಂತ್ರ ಪ್ರಯೋಗ ಮಾಡಿ ನೋಡಿ ವೀಕ್ಷಕರೇ. ನೀವು ಕೂಡ ಇಂತಹ ಯಾವುದೇ ಸಮಸ್ಯೆಯನ್ನು ಹೊಂದಿದ್ದು ಅದಕ್ಕೆ ಶಾಶ್ವತ ರೀತಿಯಾದಂತಹ ಪರಿಹಾರ ಪಡ್ಕೋಬೇಕು, ಶಾಶ್ವತವಾಗಿ ಮತ್ತು ಶೀಘ್ರವಾಗಿ ಪರಿಹಾರ ಮಾಡ್ಕೋಬೇಕು ಅನ್ನೋದಾದರೆ ಈ ಕೂಡಲೇ ಇಲ್ಲಿ ಕಾಣುವ ದೂರವಾಣಿ ಸಂಖ್ಯೆಗೆ ಕರೆ ನೀಡಿ. ಏಕೆಂದರೆ ಗುರೂಜಿಯವರು ನಿಮ್ಮ ಸಮಸ್ಯೆಗಳು ಏನಿದ್ರೂ ಕೂಡ ಶೀಘ್ರ ಮತ್ತು ಶಾಶ್ವತ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಮನುಷ್ಯನಿಗೆ ಕಷ್ಟಗಳು ಒಂದಲ್ಲ ಒಂದು ಇದ್ದೇ ಇರುತ್ತೆ, ಆದರೆ ಆ ಕಷ್ಟಗಳಿಗೆ ಸುಲಭ ಪರಿಹಾರಗಳು ಕೂಡ ಇರುತ್ತೆ. ನಾವದನ್ನು ಕಂಡುಹಿಡಿಬೇಕು ಅಷ್ಟೇ. ಹಾಗಾಗಿ ಹಿಂದೆ ಇಲ್ಲಿ ಕರೆ ಮಾಡಿ ಗುರೂಜಿಯವರು ಪರಿ
ಮತ್ತು ನಮ್ಮ ಫ್ರೆಂಡ್ಸುಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
ಐವತ್ತೆಂಟು ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ವಿಶೇಷ ಸೂಚನೆ: ಗುರೂಜಿಯವರ ಹೆಸರಿನಲ್ಲಿ ಅನೇಕ ನಕಲಿ ಖಾತೆಗಳಿದ್ದು ಗುರೂಜಿಯವರ ಅಧಿಕೃತ ಸಂಖ್ಯೆ ಕರೆ ಮಾಡಿ. ಬೇರೆ ಯಾವುದೇ ಸಂಖ್ಯೆಯಲ್ಲಿ ಅವರನ್ನ ಸಂಪರ್ಕಿಸಿ ಮೋಸ ಹೋಗಬೇಡಿ.